ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿಂದ ಲಸ್ಸಿನ ಮಾಡ್ತಾಯಿದ್ದೀನಿ. ಅದರಲ್ಲೂ ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಹೇರ್ ಫಾಲ್ನ ತಡೆಗಟ್ಟಿ ಕೂದಲನ್ನ ದಟ್ಟವಾಗಿ ಉದ್ದವಾಗಿ ಬೆಳಿಲಿಕ್ಕೆ ಸಹಕಾರಿ. ಹಾಗೆ ಡಯಾಬಿಟಿಸ್ ಕೂಡ ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ಇದರಿಂದ ಒಂದು ಲಸ್ಸಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ನಾಲ್ಕು ಬೆಟ್ಟದ ನೆಲ್ಲಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಡಯಟ್ ಮಾಡ್ತೀವಿ, ನಮಗೆ ಸಕ್ಕರೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಜೊತೆಗೆ ಬೆಳಿಗ್ಗೆನೇ ಒಂದು ಲಸ್ಸಿ ಮಾಡಿ ಕುಡಿಯೋದ್ರಿಂದ ಟಿಫನ್ ಕೂಡ ಸ್ಕಿಪ್ ಮಾಡ್ಬೋದು ಅವರು. ಹಾಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಸೈಂಧವ ಲವಣ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತಿದ್ದೀನಿ. ಮಾ ನಾರ್ಮಲ್ ಸಾಲ್ಟ್ ಕೂಡ ಹಾಕ್ಕೊಳ್ಬೋದು. ಎರಡು ಏಲಕ್ಕಿನ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ನೆಲ್ಲಿಕಾಯಿನ ರುಬ್ಕೊಂಡು ಬಿಡ್ತೀನಿ. ಮೊಸರನ್ನ ಹಾಕಿ ಜಾಸ್ತಿ ಗ್ರೈಂಡ್ ಮಾಡಬಾರ್ದು ಅಂತಷ್ಟೇ. ನೋಡಿ, ರುಬ್ಕೊಂಡಿದ್ದೀನಿ. ಇನ್ನೊಮ್ಮೆ ರುಬ್ಕೊಳ್ತೀನಿ. ಈಗ ಚೆನ್ನಾಗಿ ನುಣ್ಣಗಾಗಿದೆ ನೆಲ್ಲಿಕಾಯಿ ಪೇಸ್ಟು. ಇದಕ್ಕೆ ಮೊಸರನ್ನ ಹಾಕ್ಕೊಂಡು ಒಂದು ಸರಿ ಮಾತ್ರ ಕ್ರಷ್ ಮಾಡ್ಕೊಳ್ಬೇಕು, ಮೊಸರನ್ನ ಜಾಸ್ತಿ ರುಬ್ಬಾರ್ದು. ಗಟ್ಟಿ ಮೊಸರನ್ನ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗೆದು ಹಾಕ್ಕೊಳ್ತಿದ್ದೀನಿ. ಲಸ್ಸಿ ಮಾಡಿಬಿಟ್ಟಾದ್ರೂ ಆಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕುಡಿಬೋದು. ನಾನು ಒಂದೆರಡು ಗ್ಲಾಸ್ ಆಗುವಷ್ಟು ಲಸ್ಸಿ ಮಾಡ್ತಾಯಿದ್ದೀನಿ. ಲಸ್ಸಿ ರೆಡಿಯಾಗಿದೆ. ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಆರೋಗ್ಯಕರವಾದಂಥ ಬೆಟ್ಟದ ನೆಲ್ಲಿಕಾಯಿ ಲಸ್ಸಿ ರೆಡಿಯಾಗಿದೆ. ಇದಕ್ಕೆ ಕುಡಿಲಿಕ್ಕೆ ಮುಂಚೆ ಒಂದೊಂದು ಸ್ಪೂನ್ ಜೇನನ್ನು ಹಾಕ್ಕೊಂಡು ಕುಡಿಬೇಕು. ಇದು ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ಹೇರ್ ಫಾಲ್ಗೆಲ್ಲ ತುಂಬ ಒಳ್ಳೆಯದಿದು. ಬೆಟ್ಟದ ನೆಲ್ಲಿಕಾಯಿ ಲಸ್ಸಿ ಸವಿಯಲು ಸಿದ್ಧವಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.